ಸ್ಟಾರ್ಟ್ ಆಗೋಯ್ತಾ ಲೈವು? ಗೊತ್ತಾಗ್ತಾನೆ ಇಲ್ಲವೇ. ಯಾರು ಇನ್ನೂ ಬಂದಿಲ್ಲ. ವೆಯ್ಟ್ ಮಾಡಿ ನೋಡೋಣ. ನಾವು ಶಶಣ್ಣ ಎಲ್ಲಣ್ಣ ಇದ್ದೆ ಬಾಣ, ಯಾರು ಬಂದೇ ಇಲ್ಲ ನಾವು. ಏನಿದು, ಒಬ್ರು ಕೂಡ ಬಂದೇ ಇಲ್ಲ. ಗೊತ್ತೇ ಆಗ್ತಾ ಇಲ್ಲ ಗುರು ನನಗೂ ದೇವರಾಣಿ ಏನಂತೇಳಿ. ಲೈವ್ ಆನ್ ಆಗೈತಂತನೂ ಗೊತ್ತಾಗ್ತಾ ಇಲ್ಲ. ಇಲ್ಲ, ಒಂದು ನಿಮಿಷ ಆಗೈತೆ. ಯಾರಾದರೂ ಇದ್ದಾರಾ? ಯಾರು ಇಲ್ಲ. ಒಬ್ರು ಯಾರೋ ಬಂದವ್ರೆ. Hi hi hi. Message ಏನಾನ ಮಾಡ್ರಣ, ಗೊತ್ತಾಗ್ತಾ ಇಲ್ಲ ಬಂದಿದ್ರೋ ಇಲ್ಲ ಅಂತೇಳಿ. ನಿಜ ಸೀರಿಯಸ್ ಆಗಿ. ಅಣ್ಣ ಶಶಣ್ಣ ಎಲ್ಲಣ್ಣ ಹೋದೆ ಗುರು? ಯಾರೋ ಬಂದಿರೋರು ಒಂದು ಮೆಸೇಜ್ ಒಂದು ಹಾಕ್ರಿ. ಅವರು ಹೊರಟೋದ್ರು. ಬುಲ್ಶಿಟ್, ಏನು ಮಾಡೋದಿಕ್ಕಾಗಲ್ಲ. ಗುರು ಗುರು, ಯಾರೋ ಬಂದಿರೋರು ಆಯ್ ಅಂತ ಒಂದು ಮೆಸೇಜ್ ಹಾಕ್ರಪ್ಪ. ಗೊತ್ತಾಗ್ತಾ ಇಲ್ಲ ಬಂದವರು ಇಲ್ಲ ಅಂತೇಳಿ ಇಲ್ಲಿ. ತಡೀರಿ ಒಂದೇ ನಿಮಿಷ. ಇಲ್ಲ, ನಮ್ಗೆ ಅಷ್ಟೊಂದು ಗೊತ್ತಿಲ್ಲ ದೇವರಾಣೆಗೂ. ಹೊಸ್ದು ಒಂಚೂರು ಬೇಜಾರು ಮಾಡ್ಕೊಂಬೇಡ್ರಿ ಯಾರೂ. Hi bro, hi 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 bro. ಒಂಚೂರು ಮೆಸೇಜ್ ಮಾಡಿ ಬ್ರೋ, ಗೊತ್ತಾಗ್ತಾ ಇಲ್ಲ ಬ್ರೋ ಏನಂತೇಳಿ, ಬಂದಿದ್ರೆ ಇಲ್ಲ ಅಂತೇಳಿ. ಅದೇ ಮೇಯ್ನ್ ಪ್ರಾಬ್ಲಮ್ ಆಗಿರೋದು. Hi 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 bro, hi bro. ಇನ್ನೊಬ್ರು ಬರಬೇಕು, ಜಾಯ್ನ್ ಆಗಬೇಕು, ಅವನ್ನ ಜಾಯ್ನ್ ಆಗಿಲ್ಲ, ಅದ್ರ ನಿಂಕ ಕಾಯ್ತಾ ಇದ್ದೀನಿ ಬ್ರೋ, ಇನ್ನೇನು ಇಲ್ಲ ಬ್ರೋ. ಹಾಯ್, ಆರಾಮ ಎಲ್ಲ ಕೆಲಸಗಳು ಎಲ್ಲ? ಎಲ್ಲರೂ ಹೋಗಿ ಬಂದ್ರಾ?
ಯಾರಾದರೂ ಒಂಚೂರು ಹಾಯ್ ಅಂತ ಹಾಕಿ ಬ್ರೋ, ಗೊತ್ತಾಗ್ತಾ ಇಲ್ಲ. ಒಟ್ನಾಗ ಲೈವ್ ಆನ್ ಆಗೈತೆ, ಏನೂ ಇಲ್ಲ ಬ್ರೋ. ಒಂದು ಚೂರು ನಮ್ಕ ನ್ಯೂ ಇಯರ್ದಂತೂ ದೇವ್ರಾಣಿ ನೆನ್ಸ್ಕೊಳೋದೇ ಬೇಡ. ಎಲ್ಲರೂ ನ್ಯೂ ಇಯರ್ ಹೆಂಗೆಂಗೋ ಎಂಜಾಯ್ ಮಾಡಿರ್ತೀರಿ, ನಮ್ದು ಎಂಜಾಯ್ಮೆಂಟು ಒಂಥರ ಬೇರೆ ಲೆವೆಲ್. ಹೊರ್ತು ವರ್ಮ ಹೊರ್ತು ಆ ಥರ ಆಗ್ಬಿಟ್ಟಿತ್ತು ದೇವರಾಣಿ. ಇನ್ನು ಯಾರ ಹತ್ರನೂ ಹೇಳಿಲ್ಲ ಈ ವಿಷಯ. ಮೇಯ್ನ್ ತಿರ್ಗಾ ನನ್ನ ಜೊತೆ ಹೋಗಿದ್ನಲ್ಲ ಅವ್ರ ಹೆಸ್ರುಗಳು ಹೇಳಕ್ ಹೋಗಲ್ಲ. ಮೇಯ್ನ್ ಮ್ಯಾಟ್ರ್ ಏನಂತ ಹೇಳ್ತೀನಿ, ಕರೆಕ್ಟ್ಗೆ ಅರ್ಥ ಮಾಡ್ಕೊಂಬಿಡ್ರಿ. ಒಂಚೂರು ಸಾರಿ.
Incoming call from Shashi Anna JCB.
New ಇಯರ್ಕ ಇಲ್ಲಿ ನಿಂಕ ನಾನು ಒಂದು ಕಡೆ ಹೋದೆ, ಹಿಂಗೆ ಫ್ರೆಂಡ್ ಕರೆದಿದ್ರು, ಹೋಗಿದ್ದೆ ನಾನು ಅಲ್ಲಿಗೆ. ಅಲ್ಲಿಗೆ ಹೋಗೋ ಪಾಟಿಗೆ ಯಾರಿದು ನಮ್ಮ ಫ್ರೆಂಡ್ ಕರೆದಿದ್ರಲ್ಲ, ಅಲ್ಲಿಗೆ ಹೋಗಿದ್ನಲ್ಲ, ಅಲ್ಲಿ ಹೋಗೋಷ್ಟೊತ್ತಿಗೆ ಅವನು ಬಾರೋ ಮಗ ಅಂತೇಳಿ ಫುಲ್ ಯಾವತ್ತು 31st night ಇದೆಲ್ಲ ನಡೀತಾ ಇರೋದು. ನಾನು ಹೋದೆ, ಏಯ್ ಬಾರೋ ಮಗ ಅಂತೇಳ್ಬಿಟ್ಟು ಅವನು ಆಲ್ರೆಡಿ ಫುಲ್ ಜಾಲಿ ಜಾಲಿ ಆಗೋಗವನೇ. ಸರಿ, ನಾನು ಪಾಪ ನಾನು ಸೈಲೆಂಟಾಗಿ ಹೋದ್ನಿ. ತಿರ್ಗಿ ಆಮೇಲೆ ಅಲ್ಲೋಗೋ ಪಾಟ್ಗೆ ಒಂದು ಚೂರು ಎಲ್ಲ ಗೊತ್ತಲ್ಲ, ಇನ್ನು ಪಟ್ಕೊಂಡು ಒಂಚೂರು ಜಾಲಿ ಜಾಲಿ ಎಲ್ಲ ಆದ್ರಿ. ಪಟ್ಕೊಂಡು ಅವ್ರು ಸೈಲೆಂಟಾಗಿರ್ಬೇಕಲ್ಲ, ನಾನೊಬ್ಬನ ಬಡ್ಕಂತ ಇದ್ದೀನಿ.
Incoming call from Mammy Smiling Face.
ಗುರು ಬೇಜಾರು ಮಾಡ್ಕೊಂಬೇಡ್ರಿ, ಒಂದೇ ಒಂದು ಫೋನ್ ಇರೋದು, ಅದರಿಂದಾನೇ ಇವರು ಫೋನ್ಗಳ ಮ್ಯಾಗ ಫೋನ್ಗಳು ಮಾಡ್ತಾವ್ರೆ, ಅದ್ರ ನಿಂಕ ಕಟ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ತಿರ್ಗಾ ಎಲ್ಲಿಗೆ ಬಿಟ್ಟದ್ನಲ್ಲಪ್ಪ, ಹಾಂ ಒಂದು ಕಡೆ ಹೋಗೋಣ ಅಂತೇಳಿ ಕುತ್ಕೊಂಡ್ರು. ನಾವು ಪ್ಲಾನ್ ಮಾಡಿದ್ದೆ ಬೆಳಗ್ಗೆ ಎದ್ದು ನೀಟಾಗಿ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಪ್ಲಾನ್ ಇದ್ದಿದ್ದು. ಇವರು ಪಟ್ಕೊಂಡಿದ್ದು ಇದು ಜ್ಞಾನದಲ್ಲಿ, ಏಯ್ ನಡಿ ಮಗ ಅಂತೇಳಿ ಗಾಡಿ ಎಕ್ಸ್ಕೊಂಡ್ರು. ಏನು ಸೌಕು ಸೌವಾಗಿ ನೂರಕ್ಕೆ ನೂರಾಗಿ ಬರೋ ಅಂತೇಳಿ ಹೋತಾವ್ರೆ. ನನಗಂತೂ ಗುಂಡಿಗೆ ಡಮ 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 ಅಂತ ಒಯ್ಕಂತೈತೆ, ಇರೋ ಬರೋದೆಲ್ಲ ಬಾಯಿಗೆ ಬರ್ತೈತೆ ಬೀಜ ಅಂತೂ. ದೇವರಾಣಿ ಅಷ್ಟು ಭಯ ಎತ್ಕೊಂಡ್ಬಿಟ್ಟಿತ್ತು ಸೀರಿಯಸ್ ಆಗಿ. ತಿರ್ಗಿ ಹಂಗೋ ಹಿಂಗೋ ಬಾಧೆ ಬಿದ್ಕೊಂಡು ಹೋದ್ರಿ. ಹೋದವ್ರು ನೋಡಿದ್ರೆ ಪೊಲೀಸವರು ಹಿಡ್ಕೊಂಬಿಟ್ರು ಗುರು ದೇವರಾಣೆಗೂ. ಡ್ರಿಂಕ್ ಆ್ಯಂಡ್ ಡ್ರೈವಿಂಗ್ ಬಿದ್ದೋಯ್ತು. ಇವರು ಹೋಗ್ಬಿಟ್ರು, ಅದು ಬೇರೆ. ಬೇಡ ಗುರು, ಯಾಕೆ ಹೇಳ್ತೀರಿ. ಇನ್ನೊಬ್ರು ಯಾರೋ ಜಾಯಿನ್ ಆಗಕ್ಕೆ ನೋಡ್ತಾವ್ರೆ. ಒಂದೇ ಒಂದು ನಿಮಿಷ.
ತಿರ್ಗಾ ಅಲ್ಲೋಗಿ ಒಂಥರ ಚೆಕ್ಕಿಂಗಲ್ಲಿ ಇವರು ಊಬಿದ್ರು, ಸಿಕ್ಕಾಕೊಂಡು. ಅಂದರೆ ನಾನು ಗಾಡಿ ಓಡಿಸ್ತಾ ಇದ್ದಿಲ್ಲ, ನಾನು ಹಿಂದ್ಗಡೆ ಕುತ್ಕೊಂಡಿದ್ದಿದ್ದು, ಅವರೇ ಗಾಡಿ ಓಡಿಸ್ಕೊಂಡ್ ಬಂದಿದ್ದಿದ್ದು. ಸಿಕ್ಕಾಕೊಂಡು ಇವರು ಊಬ್ಬಿಟ್ರು. ಯಾವತ್ತು 31st night ಕರೆಕ್ಟ್ಗೆ 12 ಗಂಟೆಗೆ ಈ ಸಂಭವ ಎಲ್ಲ ನಡೀತೈತೆ. ನನಗಂತೂ ಏನೋ ಇದು ಹೊಸ ವರ್ಷ ದಿನ ಅಂತೇಳಿ ಹಿಂಗೆ ಸೈಲೆಂಟ್ಗೆ ಕೈ ಕಟ್ಕೊಂಡು ಸೈಲೆಂಟ್ಗೆ ನೋಡ್ತಾ ಇದ್ದೀನಿ, ಕೇಳಂತ ಇದ್ದೀರಿ. ಅವ್ರು ಇಲ್ಲ ಇಲ್ಲ ನಡಿ ಸ್ಟೇಷನ್ ತಕ ಅಂತೇಳಿ ಕರ್ಕೊಂಡು ಹೊರಟೋದ್ರು. ಅಲ್ಲಿಗೆ ಹೋದ್ಮೇಲೆ ದೇವ್ರ ಬಸ್ ಸ್ಟ್ಯಾಂಡಾಗ ಮಲ್ಕೊಂಡು, ಬೇಡ ಗುರು ದೇವರಡಿ, ಹೊಸ ವರ್ಷ ದಿನ ನಮ್ಮ ಪರಿಸ್ಥಿತಿ. ಬಸ್ ಸ್ಟ್ಯಾಂಡ್ ಮಲ್ಕೊಂಡು ಬೆಳಿಗ್ಗೆ ಎದ್ದು, ಸಾರ್ ಏನಾದ್ರು ಸ್ವಲ್ಪ ನೋಡಿ ಸರ್, ಇಲ್ಲಪ್ಪ ಆಗಲ್ಲ ಕೋರ್ಟಲ್ಲಿ ನೋಡ್ಕೊಬೇಕು ಅಂತೇಳಿ ತಿರ್ಗಾ ಆಮೇಲೆ ಅದು ಇನ್ನೂ ಮರ್ಸೋ ದಿನ ಆಗಿದ್ದು. ದೇವರಣಿ ನ್ಯೂ ಇಯರ್ ಫಸ್ಟ್ನೇ ದಿನ ಯಾರ್ಯಾರೋ ಹೆಂಗೆಂಗೋ ಎಲ್ಲೆಲ್ಲೋ ಊಟಗಳು ತಿಂದಿರ್ತಾರೆ, ಎಂತೆಂಥ ದೊಡ್ಡ ದೊಡ್ಡ ಹೋಟ್ಲುಗಳಾಗೂ ಊಟಗಳು ತಿಂದಿರ್ತಾರೆ. ನಾವಂತೂ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಸ್ಟೇಷನ್ನಾಗ ಬಿರಿಯಾನಿ ತಿಂದೀನಿ, ಅದನ್ನು ಮಟನ್ ಬಿರಿಯಾನಿ. ಅಲ್ಲಿ ನ್ಯೂ ಇಯರ್ ಫಸ್ಟ್ ದಿನ ಫಂಕ್ಷನ್ ಮಾಡಿದರು, ಆ ಕಾರಣದಿಂದ ಬಿರಿಯಾನಿ ಹಾಕಿದ್ರು. ಇನ್ನು ನಾವು ಬಂದಿದ್ದಕ್ಕೆ ಬಿರಿಯಾನಿನೇ ಗೆಟ್ಟಿ ಅಂತೇಳಿ ಬಿರಿಯಾನಿ ತಿನ್ಕೊಂಡು ನೆಕ್ಸ್ಟ್ ದಿನ ಕೋರ್ಟಿಗೆ ಬರ್ರಪ್ಪ ಅಂತ ಹೇಳಿದ್ರು. ತಿರ್ಗಾ ಆಮೇಲೆ ನಾವು ಬಂದ್ಬಿಟ್ಟು, ನಾವು ಬಸ್ ಹತ್ತಿ ಊರಿಗೆ ಬಂದ್ಬಿಟ್ಟು ತಿರ್ಗಾ ದೇವಸ್ಥಾನಕ್ಕೆ ಹೋಗಿ ಎಲ್ಲ ದರ್ಶನ ಮಾಡ್ಕೊಂಡು ಎಲ್ಲ ಬಂದು, ಅವನು ಕೇಳಿದರೆ ಏನೋ ಇದು ಪರಿಸ್ಥಿತಿ ಅಂದರೆ, ಈ ನನ್ನ ತಲೆ ಮೇಲೆ ಹೊಡೆದು ಹೇಳೋಕ್ಕಾಗಿಲ್ಲ ನೀವು ಅಂತೇಳಿ ಕುತ್ಕೊಂಡವ್ರೆ. ನಾನೊಬ್ಬನು ದೇವರಾಣಿ ಅವ್ರ ತಾಗ ಬಡ್ಕೊಂಡು ಕರೆಕ್ಟ್ಗೆ 4 ಜನ ಹೋಗಿದ್ದಿದ್ದು, 2 ಗಾಡಿನಲ್ಲಿ ಇಬ್ರಿಬ್ರು ಹೋಗಿದ್ದಿದ್ದು. ಬಡ್ಕೊಂಡು ಬಡ್ಕೊಂಡು ಸತ್ಯವಾಗ್ಲೂ ಸಾಕಾಗೋಯ್ತಪ್ಪ ನನಗಂತೂ. ಒಬ್ಬನೂ ಹೇಳಿದ ಮಾತು ಕೇಳ್ನು, ಒಬ್ಬನೂ ಹೇಳಿದ ಮಾತು ಕೇಳ್ನು, ಬ್ಯಾಡ್ರೋ ಬೇಡ ಬೆಳಗ್ಗೆ ಹೋಗಿ ಆರಾಮಾಗಿ ಸ್ನಾನ ಮಾಡ್ಕೊಂಡು ಹೋಗೋಣ ಅಂದರೆ ಒಬ್ಬನೂ ಕೇಳ್ನು. ಅಷ್ಟು ನ್ಯೂ ಇಯರ್ ಫಸ್ಟ್ ದಿನ. ಇನ್ನು ಈ ವರ್ಷ ಎಲ್ಲ ಹೆಂಗ್ ನಡೀತೈತೋ ದೇವರಣೆ ಗೊತ್ತಾಗ್ತಾ ಇಲ್ಲ ನನಗಂತೂ. ಅದೇ ಒಂದು ದೊಡ್ಡ ಯೋಚನೆ ಆಗಿದೆ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ವೀಡಿಯೋ ಮಾಡೋಕ್ಕಾಗ್ದಿರ ನ್ಯೂ ಇಯರ್ಕ ವೀಡಿಯೋಗಳು ಮಾಡೋಣ ಅಂತೇಳಿ ಎಲ್ಲ ಎಕ್ಕುಟ್ಟೋಯ್ತು ದೇವರಣಿ. ಆ ವಿಡಿಯೋ ನಾನು ಮಾಡಿದ್ದಿದ್ರೆ ಅಷ್ಟೇ, ನಮ್ಮವರು ಕೆರ ತಕೊಂಡೇ ಹೊಡೆಯೋರು ಏನಿದು ಅಂತೇಳಿ. ಅದ್ರ ನಿಂಕ ವೀಡಿಯೋ ಮಾಡೋಕ್ಕಾಗಿಲ್ಲ ಗುರು. ಒಂಚೂರು ಯಾರ್ಯಾರು ಬಂದಿದ್ದೀರೋ ಒಂಚೂರು ಮೆಸೇಜನ್ನು ಹಾಕ್ರಿ, ಗೊತ್ತಾಗ್ತಾ ಇಲ್ಲ, ಇಲ್ಲಿ ಮೇಲೆ ಕಾಣಿಸ್ತಾ ಇಲ್ಲ ಅದರಿಂದ. ಯಾಕಂದರೆ ಇದು ನಂದು ಜಾಸ್ತಿ ದಿನ ಆಯಿತು <laughs> ಯೂಟ್ಯೂಬಲ್ಲಿ ಲೈವ್ ಬಂದು, ಅದ್ರ ನಿಂಕ ಒಂದು ಚೂರು ತೊದಲ್ತಾ ಇದ್ದೀನಿ, ಯಾರೋ ಬೇಜಾರು ಮಾಡ್ಕೊಂಬೇಡ್ರಿ. ಆತ್ನ ಇನ್ನೊಬ್ನು ಶಶಣ್ಣ ಬಂದು ನಾನು ಜಾಯಿನ್ ಆಗ್ತೀನಿ ಮಗ ಅನ್ನೋ ಆತನ ಬಂದಿದ್ದಿದ್ರೆ ಒಂಚೂರು ಚೆನ್ನಾಗಿತ್ತು, ಆತನೂ ಬಂದಿಲ್ಲ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ನಿಜ. ಒಬ್ಬರೇ ಅವ್ರು ಮಾತ್ರ ಯಾರೋ ಲೈಕ್ ಮಾಡವ್ರೆ, ಇನ್ನು 4 ಜನ ಏನೋ ಇದ್ದಂಗೆ ಅವ್ರೆ ಗುರು. ಇದ್ದವ್ರು ಒಂದು ಆಯೋ ಏನೋ ಒಂದು ಉತ್ತರಿ ಗುರು, ದೇವರಾಣಿ ಗೊತ್ತಾಗ್ತಾ ಇಲ್ಲ.
ಒಂದೇ ಒಂದು ನಿಮಿಷ, ಆತನ ಸೆಷನ್ ಎಲ್ಲವನ್ನ ನೋಡ್ತೀನಿ ರೀ. ಹ್ಞೂ, ಇಲ್ಲ, ಆತನೇನೋ ಬರ್ತಾನೆ ಇಲ್ಲ, ಏನಂತೇಳಿ ಏನಾಗೈತೋ ಗೊತ್ತಿಲ್ಲ. ಹೇ, ಇವತ್ತು ನಮ್ದು ಎಂಥ ಕೆಲಸ ಆಗೈತಂದರೆ ದೇವರಾಣಿ ಭಾರಿ ಬೇಜಾರು ಗುರು. ಕೆಲ್ಸಕ್ಕೆ ಹೋಗಿದ್ದೀನಿ, ಗಾಡಿ ಎತ್ಕೊಂಡು ಬೆಳಗ್ಗೆ ಚಿಕ್ಕ ಚಿಕ್ಕ ಬಕೆಟ್ ಇತ್ತು ಗಾಡಿನಾಗೆ, ದೊಡ್ಡ ಬಕೆಟ್ ಹಾಕ್ಕೊಂಡು ಹೋದ್ನಿ. ಅಲ್ಲೋಗೋ ಪಟ್ಕೆ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ರು. ಅದು ಒಂದು ಬೇಜಾರಾಗೋಯ್ತು. ಮೇಯ್ನ್ ಯಾಕಂದರೆ ವೀಡಿಯೋ ಮಾಡೋಂಗಿಲ್ಲ ಅಂದರೆ ಸ್ವಲ್ಪ ಈ ಗೌರ್ಮೆಂಟ್ ಕಾಂಟ್ರಾಕ್ಟ್ ಕೆಲಸ ಅವೆಲ್ಲ ಮಾಡ್ತೀರಲ್ಲ, ಅವೆಲ್ಲ ಬಿಲ್ಲಿಂಗ್ದು, ಅವೆಲ್ಲ ವೀಡಿಯೋ ಮಾಡೋಂಗೆ ಇಲ್ಲ. ಮೇಯ್ನ್ ಏನಂದರೆ ಅಸಲ್ಕು ಅದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಏನಾಗ್ತೈತೋ ನೋಡಬೇಕು. ತಿರ್ಗಾ ಇದೇ ಥರ ನಾನು ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಅಸಲ್ಕು ಆ ವೀಡಿಯೋ 2.5 ಲಕ್ಷ ವ್ಯೂಸು, 15,000 ಲೈಕ್ಸ್ ಬಂದಿತ್ತು, ಒಳ್ಳೆ ಬೀಳ್ತಾ ಇತ್ತು. ಆಮೇಲೆ ಫೋನ್ ಮಾಡಿ, ಏ ಅಪ್ಪ ವೀಡಿಯೋ ಹಾಕಬೇಡ, ಡಿಲೀಟ್ ಮಾಡಾಕು, ಹಿಂಗೆ ಆಫೀಸರ್ ನೋಡಿ ಡಿಲೀಟ್ ಮಾಡಿಸು, ಅವೆಲ್ಲ ಹಾಕ್ಬಾರ್ದು ಅಂದರು. ದೇವರಾಣಿ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು ಅಷ್ಟು. ಯಾಕಂದರೆ ಒಂದು ವೀಡಿಯೋ ರೆಡಿ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇರ್ತೈತೆ ಅಂತೇಳಿ ಒಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ಗೊತ್ತಿರ್ತೈತೆ ಗುರು. ಯಾಕಂದರೆ ಅದು ವಾಯ್ಸ್ ಕೊಟ್ಟು ತಿರ್ಗಾ ಬೆಳಿಗ್ಗೆ ನಿಂಕ ಮಾಡಿದ್ದೆಲ್ಲ ವೀಡಿಯೋ ಎಡಿಟ್ ಮಾಡಿಕೊಂಡು ಎಲ್ಲ ಇದು ಮಾಡಿ ತಿರ್ಗಾ ಅದೊಂದು ವೀಡಿಯೋ ಹೋಯ್ತು. ತಿರ್ಗಾ ಇನ್ನೊಂದು ಒಂದು ಕುಂಟೆದೊಂದು ಹಾಕಿದ್ನಿ, ಅದು ಚೆನ್ನಾಗಿ ಓಡಿತ್ತು. ಅದನ್ನೂ ಡಿಲೀಟ್ ಮಾಡಾಕು ಅಂತ ಹೇಳಿದ್ರು, ಸರಿ ಬಿಟ್ಟಾಕು. ತಿರ್ಗಾ ಆಮೇಲೆ ಒಂದು ಲಾರಿದೊಂದು ಒಂದೇ ಒಂದು ಸೆಕೆಂಡ್ಕಿನ್ನ ಅರ್ಧಕ್ಕೆ ಇಕ್ಕಿದ್ನಷ್ಟೇ ಅದರದ್ದು. ಇನ್ನು ಮಿಗ್ಲಿದ್ದೆಲ್ಲ ನಾನು ಫೇಸ್ ತೋರಿಸ್ಕೊಂಡು ಈ ಥರ ಆಯಿತು, ಈ ಥರ ಮ್ಯಾಟ್ರ್ ಆಯಿತು ಅಂತ ಹೇಳ್ಬಿಟ್ಟು ನಾನು ಬೇರೆ ಮಾತಾಡಿರೋದಷ್ಟೇ. ಅದನ್ನ ಹಾಕಿದ್ದ 10 ನಿಮಿಷಕ್ಕೆ 1000 ಲೈಕುಗಳು. ನಾನೇ ಶಾಕ್ ಆಗೋದು, ಏನಿದು ಅಂತ ಹೇಳ್ಬಿಟ್ಟು. ಯಾಕಂದರೆ ಮೇಯ್ನ್ ಕಂಟೆಂಟ್ ಏನು ಅಂತೇಳಿ ಕರೆಕ್ಟಾಗಿ ಮಾತಾಡಿದ್ದೆ ಅದರಲ್ಲಿ. ತಿರ್ಗಿ ಆಮೇಲೆ ನಮ್ಗೆ ಗೊತ್ತಿರೋರೆ ಫೋನ್ ಮಾಡಿಬಿಟ್ಟು, ಮಹೇಂದ್ರ ಈ ಥರದ್ದೆಲ್ಲ ವೀಡಿಯೋ ಹಾಕ್ಬೇಡ ಮಹೇಂದ್ರ, ನಮಗೆ ಆಮೇಲೆ ತೊಂದರೆ ಆಗ್ತೈತೆ ಅಂದರು. ಆ ವಿಡಿಯೋ ಡಿಲೀಟ್ ಮಾಡೀನಿ. ತುಂಬ ಅಂದರೆ ತುಂಬ. ಅದಕ್ಕೆ ಮೇಯ್ನ್ ನಂದು ಇನ್ಸ್ಟಾಗ್ರಾಮ್ ಒಂದು ಚೂರು ಡೌನ್ ಆಗಿಬಿಟ್ಟಿರೋದು. ಮೇಲಕ್ಕೆ ಎದ್ದೊಳಕ್ಕೆ ನೋಡಿಸ್ತಾ ಇದ್ದೀನಿ, ಏನೇನೋ ಬಾದ್ ಬೀಳ್ತಾ ಇದ್ದೀನಿ, ಆಗ್ತಾ ಇಲ್ಲ. ತುಂಬ ಅಂದರೆ ತುಂಬ ಬೇಜಾರಾಗೋಗೈತೆ. ತಡೀರಿ ತಡೀರಿ, ಬೇಜಾರು ಮಾಡ್ಕೊಂಬೇಡ್ರಿ. ಯಾರಿದು? ಪೂರ್ಣ. ಓಹೋ, ಸರಿ ಸರಿ, ಬೇಜಾರು ಮಾಡ್ಕೊಂಬೇಡ್ರಿ ಯಾರನ್ನು, ಒಂಚೂರು ನಗು ಬರ್ತೈತೆ. ಅಷ್ಟೊಂದೆಲ್ಲ ಕಷ್ಟಪಟ್ಟು ಎಲ್ಲ ಎಡಿಟ್ ಮಾಡಿ ಡಿಲೀಟ್ ಮಾಡು ಅಂದಾಗ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ ಗುರು. ಅಸಲ್ಕು ಈ ನಡುವೆ ನಾನಂತೂ ಕೆಲ್ಸಕ್ಕೆ ಹೋಗೋ ಕಡೆ ಕೇಳ್ಬಿಡ್ತೀನಿ, ಅಣ್ಣ ಈ ಥರ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕ್ತೀನಿ, ಮಾಡ್ಲಾ ಬೇಡವಾ? ಹಾಂ, ನಿನ್ನ ಪಾಡು ಮಾಡ್ಕಪ್ಪ ಅಂತಾರೆ. ಕೆಲವೊಬ್ರು ಹಂಗೆ ಇರ್ತಾರೆ, ಕೆಲವೊಬ್ರು ಹೆಂಗೆ ವಿಡಿಯೋ ಮಾಡು ಹಂಗು ಹಂಗು ಅಂತಾರೆ. ಏನು ಮಾಡೋಕ್ಕಾಗಲ್ಲ ಅಂತೇಳಿ ಇನ್ನು ಮಾಮೂಲಿ ಗುರು, ನಮ್ಮ ಹಳ್ಳಿ ಕಡೆ ಅಂತೂ ಮಾಮೂಲಿ ಒಬ್ಬೊಬ್ರು ಒಂದೊಂದು ಥರ ಇದ್ದೇ ಇರ್ತಾರೆ, ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಮಾತ್ರ ಹೇಳೋಕ್ಕಾಗಲ್ಲ. ಅದಂತೂ ಸೀರಿಯಸ್ಲಿ ನಿಜಾನೇ ಅದಂತೂ.
ಇದು ಕೈಯಲ್ಲಿ ಇಟ್ಕೊಂಡು ಇಟ್ಕೊಂಡು ಕೈ ನೋವೇ ಬಂದ್ಬಿಟ್ಟೈತಿ. ಇಲ್ಲೆಲ್ಲ ಸ್ಟೇಬಲ್ ಆಗಿ ಸೆಲ್ಫಿ ಸ್ಟಿಕ್ ಐತಲ್ಲ, ಅದಕ್ಕೆ ಒಂಚೂರು ಹಾಕಿದ್ದೀನಿ. ಸರೋಯ್ತಾ? ಓಕೆ, ಇಲ್ಲ, ಹಾಂ, ಇವಾಗ ಸರೋಯ್ತು. Okay, done. ಆತನ ಶಶಿ ಹಣ್ಣು ಪಾಪ ಪರವಾಗಿಲ್ಲ, ದೇವರಾಣಿಗೂ ಒಳ್ಳೆ ವೀಡಿಯೋಸು ಎಲ್ಲ ಎಡಿಟ್ ಮಾಡ್ಕೊಡ್ತಾ ಇದ್ದಾನೆ ದೇವರಾಣಿ. ನನ್ಕ ಮಾಮೂಲಿ ನಾನು ವ್ಲಾಗ್ ಎಡಿಟ್ ಮಾಡ್ತೀನಿ ಅಂದರೆ ಚಿಕ್ಕ ಚಿಕ್ಕ ಮಾಮೂಲಿ ಡೈಲಾಗ್ಸ್ ಹಾಕ್ತೀರಿ ನೋಡಿ ನಾವು ವೀಡಿಯೋಗಳು, ಅಂಥ ವೀಡಿಯೋಗಳು ಎಲ್ಲ ನಮ್ಗೆ ಎಡಿಟ್ ಮಾಡೋಕ್ಕೆ ಬರಲ್ಲ ದೇವರಾಣಿಗೂ. ಅದು ತುಂಬ ತಲೆನೋವು ಬಂದ್ಬಿಡ್ತೀವಿ. ಅದನ್ನ ನಿಂಗೆ ಆತನು JCB lover ಕನ್ನಡಿಗ, ಇವಾಗ ಹೆಸರು ಚೇಂಜ್ ಮಾಡವನೆ, ನಿಮ್ಮ JCB Shashi ಅಂತೇನೋ ಹಾಕವನ ಹೆಸರು. ಎಕ್ಸಾಕ್ಟಾಗಿ ನಾನು ನೋಡಿದ್ದು ಇವಾಗ ವೀಡಿಯೋ ಲೈವ್ ನೋಡ್ತಾ ಇದ್ದೆ. ದೇವರಾಣಿ ಕ್ಯಾಕ ತುಬುಕ್ ತುಬುಕ್ ಅಂತ ತೆಗಿತಾನೆ, ಏನೋ ಇಷ್ಟು ಚೆನ್ನಾಗಿ ಮಾತಾಡ್ತೀರಿ. ಹಾಂ, ನನ್ನ ಚಾನಲ್ ನೇಮ್ ಹೆಸರು ಗೊತ್ತಿಲ್ಲ ಅಂತೇಳಿ. ಮೇಯ್ನ್ ಇನ್ನೊಂದೇನೆಂದರೆ ದೇವರಾಣಿ ಯೂಟ್ಯೂಬಾಗಿರೋರಂತೂ ನನ್ನ ವೀಡಿಯೋ ನೋಡ್ತಾ ಇರೋ ದೇವರಾಣಿ ಅವ್ರ ದೇವರಾಣಿ ನಾನು ಮನಸ್ಫೂರ್ತಿಯಾಗಿ ನಮಸ್ಕಾರ ಇಕ್ತೀನಿ ಗುರು ದೇವರಾಣಿ. ಯಾಕಂದರೆ ಮೇಯ್ನ್ ಈ ನಡುವೆ ಶಾರ್ಟ್ಸ್ ವೀಡಿಯೋಗಳು ಹಾಕ್ತಾಯಿದ್ದೀನಿ ಯೂಟ್ಯೂಬಲ್ಲಿ, ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಿ ಗುರು ದೇವರಾಣಿ. ನನ್ನ ಲೈಫಲ್ಲೇ ನಾನು ಅನ್ಕೊಂಡೇ ಇಲ್ಲ. ಮೇಯ್ನ್ ಏನಂದರೆ ಅಷ್ಟು ನಾನು ವೀಡಿಯೋ ಒಂಚೂರು ಒಂದು ವೀಡಿಯೋ ಬಂದು 2 ಲಕ್ಷ ಗಂಟೆ ಓಡೈತೆ, ಇನ್ನೊಂದು ವೀಡಿಯೋ ಬಂದು 6 ಲಕ್ಷ ವ್ಯೂಸ್ ಗಂಟ ವ್ಯೂಸ್ ಹೋಗಿರೋದು, ಅಷ್ಟು ಓಡಿರೋದು. ದೇವರಾಣಿ ನಾನು ಶಾಕ್ ಆಗೋದೆ. ಸೂಪರ್ ಗುರು, ನಿಮ್ಗಂತೂ ಬೇರೆ ಲೆವೆಲ್. ನಮಸ್ಕಾರ ದೇವರಾಣೆಗೂ. ಅಂದರೆ ಸ್ವಲ್ಪ ತೊದಲ್ತಾ ಇದ್ದೀನಿ, ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ, ಒಂದು ಚೂರು ಈ ನರ್ವಸ್ ಅಂತಾರಲ್ಲ. ಮೇನ್ ಜೊತೆಗೆ ಯಾರನ್ನೋ ಒಬ್ರು ಇದ್ದಿದ್ದಿದ್ರೆ ಏನೋ ಅನ್ಬೋದಾಯ್ತು, ಒಬ್ಬನೇ ಅಲ್ಲ ಅದ್ರ ನಿಂಕ. ಓಕೆ ಗುರು, ಇನ್ನು ನಾಳೆನೂ ಲೈವ್ಗೆ ಬರ್ತೀನಿ ದೇವರಾಣಿ ಖಂಡಿತ. ಮೇಯ್ನ್ ಒಂಚೂರು ಇವತ್ತಿಗಿನ್ನ ನಾಳೆ ಒಂದು ಚೂರು ನಾನು ಸ್ವಲ್ಪ ರೆಡಿ ಆಗ್ತೀನಿ, ಯಾರೇನು ಬೇಜಾರು ಮಾಡ್ಕೊಬೇಡ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಲೈವು. ನಮಸ್ಕಾರ, ಟಾಟಾ, ಬಾಯ್ ಬಾಯ್, ಚಿಯು. ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮದು Instagram ID MK Mahi JCB vlog videos ಹಾಕ್ತಾ ಇರ್ತೀನಿ, ಒಂಚೂರು ಸಪೋರ್ಟ್ ಮಾಡಿರಿ. ಯೂಟ್ಯೂಬಲ್ಲೂ ಹಾಕ್ತಾ ಇರ್ತೀನಿ. ಇನ್ಮೇಲೆ ಲಾಂಗ್ ವೀಡಿಯೋಸು ಮಾಡ್ಬೇಕು ಅನ್ಕೊಂಡಿದ್ದೀನಿ, ಮಾಡೇ ಮಾಡ್ತೀನಿ, ಹಾಕ್ತೀನಿ. <laughs> ಕ್ಷಮೆ ಇರಲಿ, sorry sorry sorry. Okay, tata, bye friends. ನಾಳೆ ಮತ್ತೆ ಲೈವ್ ಬರ್ತೀನಲ್ಲ, ನಾಳೆ ಇದಕ್ಕಿನ್ನ ಒಂದು ಚೂರು ತೊದಲ್ದಿರ ಒಂಚೂರು ಚೆನ್ನಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಟಾಟಾ.